ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಭೂಮಿ ಇದುವರೆಗೂ 5 ಸಾರಿ ನಾಶ ಹೊಂದಿದೆ. ಲಕ್ಷ ಲಕ್ಷ ಕಂಪ್ಯೂಟರ್ಗಳನ್ನ ಇಟ್ಟುಕೊಂಡು ಒಂದು ಬಕೆಟ್ ನೀರು ತೆಕ್ಕೊಳ್ಳಿ, ಲಕ್ಷ ಲಕ್ಷ ಕಂಪ್ಯೂಟರ್ಗಳನ್ನ ಬಳಸಿ ಒಂದು ಸ್ವಲ್ಪ ಗಾಳಿ ಸೃಷ್ಟಿ ಮಾಡಲಿ. ಭೂಮಂಡಲ ಹುಟ್ಟಿ 450 ಕೋಟಿ ವರ್ಷಗಳಾಗಿದೆ. ಜೀವಿ ವೈವಿಧ್ಯಗಳೇನಾದರೂ ಉಳಿದಿದ್ರೆ ಅದು ಮಡಗಾಸ್ಕರಲ್ಲಿ ಇದೆ. ಪರಿಸರವನ್ನೇ ಹಾಳು ಮಾಡಿ ಕೂತಿದ್ದಾನೆ. ಈಗ ಈ ಮನುಷ್ಯನನ್ನು ವಸ್ಕಾಕೋದಕ್ಕೆ ಪ್ರಕೃತಿ ರೆಡಿಯಾಗಿದೆ. ಕಾಡು ನಶಿಸ್ತಾ ಇರೋ ಕಾರಣಕ್ಕಾಗಿ ಜೀವಿ ವೈವಿಧ್ಯಗಳು, ಬಯೋಡೈವರ್ಸಿಟಿ ಅಂತ ಏನು ಕರೀತಾರೆ, ಜೀವಿ ವೈವಿಧ್ಯಗಳು ನಾಶ ಆಗ್ತಾ ಇದೆ. ಭೂಮಿಯಲ್ಲಿ ಸಿಗತಕ್ಕಂಥ ಅನಿಲ ಭೂಮಿ ತಾಯಿಯ ಉಸಿರು. ಅನಿಲ ತೆಗೀತಾ ಇದ್ದೀವಿ, ಕಚ್ಚಾ ತೈಲ ತೆಗೀತಾ ಇದ್ದೀವಿ. ವೀಕ್ಷಕ ಬಂಧುಗಳೇ, ಮರುಳು ಏನು ಮರುಳು ಮಾಡಿಬಿಟ್ಟು ನಾವು ಅಂತಾರಲ್ಲ, ಮರುಳು ಮಾಡುವ ಮನುಷ್ಯನಿಗಿಂತ ನೆರಳು ನೀಡುವ ಮರವೇ ಶ್ರೇಷ್ಠ. ಮರುಳು ಮಾಡುವ ಮನುಷ್ಯನಿಗಿಂತ ನೆರಳು ನೀಡುವ ಮರವೇ ಶ್ರೇಷ್ಠ. ಎಲ್ಲೋ ಬಿಸಿಲಲ್ಲಿ ನಡ್ಕೊಂಡು ಬಂದು ಶಿವ ಶಿವ ಎಲ್ಲಾದರೂ ಒಂದು ನೆರಳು ಸಿಕ್ಕಿದ್ರೆ ಸಾಕಪ್ಪ ಅಂತೇಳಿ ಎಲ್ಲ ಒಂದು ಮರ ಕಾಣಿಸಿದ್ರೆ ಆ ಮರದ ಬುಡದಲ್ಲಿ ಬಂದು ಪದ್ಮಾಸನ ಹಾಕ್ಕೊಂಡು ಕೂತ್ಕೊಂಡು, ಆಹಾ ಪುಣ್ಯಾತ್ಮ ಯಾರು ನೆಟ್ನೋ ಏನಪ್ಪ, ಏನು ತಣ್ಣಗೈತಪ್ಪ ಅಂತ ಮರದ ಕೆಳಗಡೆ ಕೂತ್ಕೊಂಡು ಆನಂದ ಪಡ್ತಾನಲ್ಲ, ಅದಕ್ಕಾಗಿಯೇ ಆ ಮರ ಮನುಷ್ಯನ ಮರಳು ಮಾಡತಕ್ಕಂಥ ಮನುಷ್ಯನಿಗಿಂತಲೂ ನೆರಳು ನೀಡತಕ್ಕಂಥ ಮರನೇ ಶ್ರೇಷ್ಠ ಅಂತಕ್ಕಂಥದ್ದು ನಮಗೆ ಅರ್ಥ ಆಗ್ತಕ್ಕಂಥ ಒಂದು ವಿಶೇಷವಾದ ಸಂಗತಿ. ಇದರಲ್ಲಿ ಬಹಳಷ್ಟು ನಾವು ಪರಿಸರದ ಅಂಶಗಳನ್ನು ತಿಳ್ಕೊಳ್ಬೇಕಾಗತ್ತೆ. ಭೂಮಂಡಲ ಹುಟ್ಟಿ 450 ಕೋಟಿ ವರ್ಷಗಳು ಅಂತ ವಿಜ್ಞಾನ ಹೇಳುತ್ತೆ. ಭೂಮಂಡಲ ಹುಟ್ಟಿ 450 ಕೋಟಿ ವರ್ಷಗಳಾಗಿದೆ. 450 ಕೋಟಿ ವರ್ಷಗಳ ಈ ಅವಧಿಯಲ್ಲಿ ಆರಂಭದಲ್ಲಿ ಭೂಮಿಯ ಮೇಲೆ ಕೆಲವು ರಾಸಾಯನಿಕ ಪ್ರಕ್ರಿಯೆಗಳು, ಜೈವಿಕ ಕ್ರಿಯೆಗಳು ಹೊಂದಿ ಆರಂಭದಲ್ಲಿ ಇಂಗಾಲ, ತದನಂತರ ಆಮ್ಲಜನಕ, ತದನಂತರ ಓಝೋನು, ಈ ಥರದ ಎಲ್ಲ ಅನಿಲಗಳು ಸೃಷ್ಟಿಯಾದವು. ಈ ಸೃಷ್ಟಿಯಾದ ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡು, ಓಝೋನು ಇವೆಲ್ಲದರ ಕಾರಣದಿಂದಾಗಿ ಜೀವರಾಶಿ ಅಂಕುರ ಆಯಿತು. ಜೀವರಾಶಿಗಳು ಹುಟ್ಟದವು ಭೂಮಿಯ ಮೇಲೆ. ಆ ಜೀವರಾಶಿಗಳು ಹುಟ್ಟಿದ ಮೇಲೆ ನಾನಾ ಥರದ ಪ್ರಾಣಿ ಪಕ್ಷಿ ಸಂಕುಲಗಳು ಭೂಮಿಯ ಮೇಲೆ ಬಂದವು. ಅದಾದ ನಂತರ ಇತ್ತೀಚೆಗೆ ಮಾನವ ಅಂತಕ್ಕಂಥ ಒಂದು ಪ್ರಾಣಿ ಹುಟ್ಕೊಂಡ. ಸುಮಾರು ಭೂಮಿ ಇದುವರೆಗೂ 5 ಸಾರಿ ನಾಶ ಹೊಂದಿದೆ. ಅದು ಡೈನೋಸಾರ್ಸು, ಟ್ರೈನೋಸಾರ್ಸು, ಉರಗಗಳು, ಮಹೋರಗಗಳು ಇಂಥವೆಲ್ಲ ಎಡ್ಡಾದಿಡ್ಡಿ ಬೆಳೆದು ಬಿಟ್ವು. ಆ ಎಡ್ಡಾದಿಡ್ಡಿ ಬೆಳೆದಂಥ ಈ ಒಂದು ಮಹಾನ್ ಪ್ರಾಣಿ ಸಂಕುಲ ನಮ್ಮನ್ನು ಬಿಟ್ಟರೆ ಬೇರೆ ಇನ್ಯಾರೂ ಉಳಿಬಾರ್ದು ಅಂತ ಲೆವೆಲ್ಗೆ ಬೆಳೆದಾಗ ಸಣ್ಣ ಪುಟ್ಟದವರು ಉಳಿದು ಬೆಳೀತಕ್ಕಂಥದ್ದಕ್ಕೆ ಯಾವಾಗ ಅಡ್ಡಿ ಆತಂಕಗಳು ಶುರುವಾದವೋ ಆಗ ಪ್ರಕೃತಿ ಭೂಮಿಯ ಮೇಲೆ ನಾನಾ ಥರದ ಈ ಕ್ಷುದ್ರ ಗ್ರಹಗಳ ರೂಪದಲ್ಲಿ, ನಾನಾ ಥರದ ರೂಪದಲ್ಲಿ ಭೂಮಿಯ ಮೇಲೆ ಬಂದು ಎರಗಿ ಅಪಾರವಾಗಿ ಬೆಳೆದ ಶಕ್ತಿಯನ್ನು ಒಸಕಿ ಬಿಸಾಕ್ತಕ್ಕಂಥ ಕೆಲಸವನ್ನು ಪ್ರಕೃತಿನೇ ಮಾಡ್ಕೊಂಡು ಬಂತು. 5 ಸಾರಿ ಈ ಘಟನೆ ಈಗಾಗಲೇ ನಡೆದೋಗಿದೆ. ಈಗ ಹಿಂದೆ ಡೈನೋಸಾರ್ಸು, ಟ್ರೈನೋಸಾರ್ಸುಗಳು ಏನು ಅದರ ವಂಶಗಳಿದ್ವು, ಅದರ ವಂಶಗಳು ನಿರ್ವಂಶ ಆಗೋಯ್ತು. ಕಾರಣ ಅವು ಎಡ್ಡಾದಿಡ್ಡಿ ಬೆಳೆದಿದ್ದಕ್ಕಾಗಿ. ಇವತ್ತು ಅದರ ಥರನೇ ಎಡ್ಡಾದಿಡ್ಡಿ ಬೆಳೆದಿರ್ತಕ್ಕಂಥ ಪ್ರಾಣಿ ಯಾವುದು ಅಂದರೆ ಅದು ಮಾನವ ಪ್ರಾಣಿ. ಪರಿಸರವನ್ನೇ ಹಾಳು ಮಾಡಿ ಕೂತಿದ್ದಾನೆ. ಈಗ ಈ ಮನುಷ್ಯನನ್ನು ಹೊಸ್ಕಾಕೋದಕ್ಕೆ ಪ್ರಕೃತಿ ರೆಡಿಯಾಗಿದೆ, ಪ್ರಕೃತಿ ರೆಡಿಯಾಗಿದೆ. ಯಾಕೆಂದರೆ ಪಂಚಭೂತಗಳಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಯನ್ನು ದೋಚಿ ಅಧ್ವಾನ ಮಾಡಿ ಭೂಮಿಯನ್ನು ಆಳುಗೆಡವಿ ಇಟ್ಟುಬಿಟ್ಟಿದ್ದಾನೆ. ಮನುಷ್ಯನ ಕೈನಲ್ಲಿ ಇವತ್ತಿನ ವಿಜ್ಞಾನ ತಂತ್ರಜ್ಞಾನ ಇವತ್ತೇನು ಬೆಳೆದಿದೆ, ಇಂತಹ ಮನುಷ್ಯನ ಕೈಗೆ ನೀವು ಲಕ್ಷ ಲಕ್ಷ ಕಂಪ್ಯೂಟರ್ಗಳನ್ನ ಇಟ್ಕೊಂಡು ಒಂದು ಬಕೆಟ್ ನೀರು ತೆಕ್ಕೊಳ್ಳಿ, ಲಕ್ಷ ಲಕ್ಷ ಕಂಪ್ಯೂಟರ್ಗಳನ್ನ ಬಳಸಿ ಒಂದು ಸ್ವಲ್ಪ ಗಾಳಿ ಸೃಷ್ಟಿ ಮಾಡಲಿ, ಲಕ್ಷ ಲಕ್ಷ ಕಂಪ್ಯೂಟರ್ಗಳನ್ನ ಇಟ್ಕೊಂಡು ಒಂದು ಸ್ವಲ್ಪ ಒಂದು ಬಾಣಲಿ ಮಣ್ಣು ತೆಕ್ಕೊಡ್ಲಿ, ಯಾವುದೂ ಆಗಲ್ಲ. ಯಾವುದನ್ನು ಸೃಷ್ಟಿ ಮಾಡೋದಕ್ಕೆ ಇವನ ಕೈಲಿ ಸಾಧ್ಯ ಇಲ್ವೋ ಅದನ್ನು ಹಾಳು ಮಾಡೋ ಹಕ್ಕು ಕೂಡ ಅವನಿಗೆ ಇಲ್ಲ. ನಿನಗೆ ಸೃಷ್ಟಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ನೀನು ಯಾವುದು ಸೃಷ್ಟಿ ಮಾಡೋಕ್ಕೂ ನಿನ್ನ ಕೈಲಿ ಯಾವುದನ್ನು ಹಾಳು ಮಾಡೋ ಹಕ್ಕು ಕೂಡ ನಿನಗಿಲ್ವೋ ಅದನ್ನು ದಯವಿಟ್ಟು ಎಚ್ಚರಿಕೆಯಿಂದ ಕಾಪಾಡ್ಕೊಂಡು ಬನ್ನಿ ಅಂತಕ್ಕಂಥದ್ದನ್ನು ಪ್ರಕೃತಿ ನಮ್ಗೆ ಇವತ್ತು ಪಾಠ ಕಲಿಸ್ತಾ ಇದೆ. ಇವತ್ತೇನು ಮಾಡಿದ್ದೀವಿ? ಭೂಮಿಯನ್ನು ಅಗದು ಬಗದು ಕೊರೆದು ಸಾವಿರಾರು ಅಡಿಗಳೇ ಒಳಕ್ಕೆ ಹೋಗಿ ನೀರನ್ನು, ಅಂತರ್ಜಲವನ್ನು ತೆಗೆದ ಪರಿಣಾಮ ಇವತ್ತು ಗಿಡಮರಗಳು ನಾಶ ಆಗ್ತಾ ಇದ್ದಾವೆ, ಕಾಡುಗಳು ನಶಿಸ್ತಾ ಇದ್ದಾವೆ. ಜೀವಿ ವೈವಿಧ್ಯಗಳು, ಕಾಡು ನಶಿಸ್ತಾ ಇರೋ ಕಾರಣಕ್ಕಾಗಿ ಜೀವಿ ವೈವಿಧ್ಯಗಳು, ಬಯೋಡೈವರ್ಸಿಟಿ ಅಂತ ಏನು ಕರೀತಾರೆ, ಜೀವಿ ವೈವಿಧ್ಯಗಳು ನಾಶ ಆಗ್ತಾ ಇದೆ. ಜೀವಿ ವೈವಿಧ್ಯಗಳು ನಾಶ ಹೊಂದಿದ್ರೆ ಮಾನವ ಸಂತತಿ ನಶಿಸ್ತದೆ. ಮಾನವನು ಒಂದು ಜೀವಿ, ಬೇರೆ ಜೀವಿಗಳು ಬದುಕೋದಕ್ಕೆ ಅವಕಾಶ ಕೊಡದಿದ್ರೆ ಮಾನವ ಜೀವಿನೂ ಇರೋದಿಲ್ಲ, ಅವನು ಹೊರಟೋಗ್ತಾನೆ. ಇವತ್ತು ನಮ್ಮ ಜೀವಿ ವೈವಿಧ್ಯಗಳು ಏನಾದರೂ ನೋಡಬೇಕು, ಈ ಭೂಮಿಯ ಮೇಲೆ ಯಾವ್ಯಾವ ಥರದ ಜೀವಿ ವೈವಿಧ್ಯಗಳಿದ್ವು ಅನ್ನೋದರ ಲೆಕ್ಕಾಚಾರವೇ ಅಂಕೆ ತಪ್ಪಿ ಹೋಗ್ತಾ ಇದೆ. ಎಂತೆಂಥ ಜೀವಿಗಳಿದ್ವು ಅಂತ ಇವತ್ತೇನಾದರೂ ನಾವು ನೋಡ್ಕೋಬೇಕಾದ್ರೆ ಆ ಜೀವಿಗಳ ಪರಿಚಯ ನಮಗೆ ಸಿಗಬೇಕು ಅಂತಂದರೆ ಇವತ್ತು ಜಗತ್ತಿನ ಜನ ಮಡಗಾಸ್ಕರ್ಗೆ ಹೋಗಬೇಕಾಗತ್ತೆ. ಜೀವಿ ವೈವಿಧ್ಯಗಳೇನಾದರೂ ಉಳಿದಿದ್ದರೆ ಅದು ಮಡಗಾಸ್ಕರಲ್ಲಿ ಇದೆ ಅಂತಕ್ಕಂಥದ್ದನ್ನು ವಿಜ್ಞಾನಿಗಳು ನಮಗೆ ಅಂಕಿಅಂಶಗಳು ಕೊಡ್ತಾ ಇದ್ದಾರೆ. ಪೆಟ್ರೋಲು ಕಚ್ಚಾ ತೈಲವನ್ನು ತೆಗೆಯೋದಕ್ಕೆ ಆರಂಭ ಮಾಡಿ 115ರಿಂದ 120 ವರ್ಷಗಳು ಕಳೆದೋಯ್ತು. ಆ ಕಚ್ಚಾ ತೈಲವನ್ನು ತೆಗೆದ ಪರಿಣಾಮ ಭೂಮಿಯಲ್ಲಿ ಕಚ್ಚಾ ತೈಲ ಇಲ್ದಂಗಾಗಿದೆ.
ಒಂದು ಪರಿಭಾಷೆಯಲ್ಲಿ ಹೇಳಬೇಕು ಅಂತಂದರೆ, ಭೂಮಿ ತಾಯಿಯ ರಕ್ತ ಕಚ್ಚಾ ತೈಲ, ಭೂಮಿಯಲ್ಲಿ ಸಿಗತಕ್ಕಂಥ ಅನಿಲ ಭೂಮಿ ತಾಯಿಯ ಉಸಿರು. ಅನಿಲ ತೆಗೀತಾ ಇದ್ದೀವಿ, ಕಚ್ಚಾ ತೈಲ ತೆಗೀತಾ ಇದ್ದೀವಿ, ನೀರನ್ನು ಭೂಮಿ ತಾಯಿಯ ಎದೆ ಹಾಲು ನೀರು, ಭೂಮಿ ತಾಯಿಯ ಎದೆ ಹಾಲು ನೀರು. ಆ ನೀರನ್ನು ಅಗದು ಬಗದು ಕೊರೆದು ಆ ತಾಯಿಯ ಎದೆಯಲ್ಲಿ ಹಾಲಿಲ್ದಂಗೆ ಮಾಡಾಕ್ಬಿಟ್ಟಿದ್ದೀವಿ. ಅದರಿಂದ ಅದರ ಪರಿಣಾಮವನ್ನು ನಾವು ಎದುರಿಸಲೇಬೇಕಾಗತ್ತೆ. ಅದರ ಜೊತೆಗೆ ಶೃಂಗಾರ, ಆಡಂಬರ, ತೋರ್ಪಡಿಕೆ, ಈ ಜೀವನಕ್ಕಾಗಿ ಭೂಮಿಯಲ್ಲಿ ಸಿಗತಕ್ಕಂಥ ವಜ್ರ ವೈಡೂರ್ಯಗಳು, ಖನಿಜಗಳು, ಚಿನ್ನ, ಬೆಳ್ಳಿ, ಬಂಗಾರಗಳನ್ನು ಅಗದು ಬಗದು ತೆಗೆದು ಕೊರೆದು ಎಲ್ಲವನ್ನು ತೆಗೆದು ಹೊರಗಡೆ ತೆಗೆದು ಇವತ್ತು ನಾವು ಅದನ್ನು ಭೂಮಿಯಲ್ಲಿ ಇರ್ತಕ್ಕಂಥ ಖನಿಜಾಂಶಗಳನ್ನು ಕೂಡ ಹಾಳು ಮಾಡಿಬಿಟ್ಟಿದ್ದೀವಿ. ಖಾಲಿಯಾದ ಈ ಭೂಮಿಯಲ್ಲಿ ಖಾಲಿಯಾದ ಈ ಎಲ್ಲ ಅಂಶಗಳನ್ನು ನಾವೇನೋ ತೆಗೆದು ಖಾಲಿ ಮಾಡಿಬಿಟ್ಟಿದ್ದೀವಿ. ಭೂಮಿ ತಾಯಿಗೆ, ಆ ಭೂಮಿಯ ತಾಯಿಯ ಗರ್ಭದಲ್ಲಿ ಇವೆಲ್ಲ ಏನಿದ್ವೋ ಅವು ಅನಿವಾರ್ಯ ಆ ಯಮನ ದೇಹದಲ್ಲಿ ಅವೆಲ್ಲ ಇರಲೇಬೇಕು. ಒಬ್ಬ ಮನುಷ್ಯನ ದೇಹದಲ್ಲಿ ಏನಾದರೂ ಖನಿಜಾಂಶಗಳ ಕೊರತೆ ಆದರೆ ಏನು ಮಾಡ್ತಾರೆ ಡಾಕ್ಟ್ರು? ಇವನಿಗಿಂಥ ಖನಿಜಾಂಶ ಕಡಿಮೆ ಇದೆ, ಅದನ್ನು ಏರಿಸಬೇಕು. ಇವನಿಗೆ ಗ್ಲೂಕೋಸ್ ಇಲ್ಲ, ಅಂಶ ಇಲ್ಲ, ಗ್ಲೂಕೋಸ್ ಹಾಕ್ರಿ. ಇವನಿಗೆ ಕಬ್ಬಿಣದ ಅಂಶ ಕೊರತೆ ಇದೆ, ಕಬ್ಬಿಣದ ಇಂಜೆಕ್ಷನ್ ಕೊಡ್ರಿ. ರಕ್ತದ ಕಡಿಮೆ ಇದೆ, ರಕ್ತದ ಇಂಜೆಕ್ಷನ್ ಕೊಡ್ರಿ. ಮನುಷ್ಯನ ದೇಹದಲ್ಲಿ ಖಾಲಿಯಾದ ಅಂಶಗಳನ್ನು ಡಾಕ್ಟ್ರಲ್ಲಿ ಹೆಂಗೆ ತುಂಬ್ತಾರೋ ಹಂಗೆ ಭೂಮಿಯಲ್ಲಿ ಖಾಲಿಯಾದ ಸಂಪನ್ಮೂಲಗಳನ್ನು ತುಂಬ ಅಂತ ಡಾಕ್ಟ್ರ್ ಯಾರು? ಪ್ರಕೃತಿ ಮಾತೆ. ಆಯಮ್ಮನೇ ಅವೆಲ್ಲ ತುಂಬ್ಕೋಬೇಕು. ಆ ತುಂಬ್ಕೊಳ್ಳೋ ಅಂಥ ಕೆಲಸಕ್ಕೆ ಆಯಮ್ಮ ರೆಡಿ ಆಗೋಗ್ಬಿಟ್ಟಿದ್ದಾಳೆ. ಅಂದರೆ ಮನುಷ್ಯ ಪ್ರಕೃತಿ ಮಾತೆಯ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರಗಳನ್ನು ಮಾಡಿ ಮುಗಿಸಿಬಿಟ್ಟಿದ್ದಾನೆ. ಗಲೀಜಾಗೋಗಿರ್ತಕ್ಕಂಥ ಆ ತಾಯಿ ನಾನು ಪರಿಶುದ್ಧಳಾಗಬೇಕು, ನಾನು ಸ್ವಚ್ಛಳಾಗೋಬೇಕು ಅಂತೇಳಿ ಬಚ್ಚಲ ಮನೆಗೆ ಸ್ನಾನಕ್ಕಿಳಿದಿಯಾಳೆ. ಬಚ್ಚಲ ಮನೆಗೆ ಸ್ನಾನಕ್ಕಿಳಿದರ ಈ ಸಂದರ್ಭದಲ್ಲಿ ಮೈ ಮೇಲೆ ನೀರನ್ನು ಸುರ್ಕೊಂಡು ತನ್ನ ಮೈಗಂಟಿರೋ ಕೊಳೆನೆಲ್ಲ ಉಜ್ಜುತ್ತಾಳೆ. ಆ ಉಜ್ಜಿದಾಗ ಕೊಳೆ ಎಲ್ಲ ಹೊರಟೋಗ್ತದೆ, ಪ್ರಕೃತಿ ಮಾತೆ ಶುದ್ಧ ಆಗೋತಾಳೆ. ಆ ಕೊಳೆನೇ ನಾವು ಓದ್ತೀವಿ, ಆಯಮ್ಮ ಶುದ್ಧಳಾಗ್ತಾಳೆ, ಆಯಮ್ಮ ಇದಾಗ್ತಾಳೆ. ಮತ್ತು ಭೂಮಿಯಲ್ಲಿ ಜನ ಏನು ಕೋಟಿ ಕೋಟಿ ಜನಗಳು, ಕೋಟಿ ಕೋಟಿ ಪ್ರಾಣಿಗಳು, ಅರಣ್ಯ ಸಂಪತ್ತು ಎಲ್ಲ ಭೂಮಿಯಲ್ಲಿ ಒಂದ್ಸರಿ ತಿರುವಾಕೊಂಡಾಗ ಮತ್ತೆ ಕಲ್ಲಿದ್ದಲು, ಮತ್ತೆ ತೈಲ, ಮತ್ತೆ ಅನಿಲ, ಮತ್ತೆ ಖನಿಜ ಎಲ್ಲ ಸೃಷ್ಟಿಯಾಗೋದಕ್ಕೆ ದಾರಿಯಾಗುತ್ತೆ. ಅದನ್ನು ತುಂಬಿಸ್ಕೊಳ್ತಕ್ಕಂಥ ಕೆಲಸವನ್ನು ಆಯಮ್ಮ ಸ್ನಾನ ಮಾಡೋದ್ರ ಮುಖಾಂತರ ಬಚ್ಚಲ ಮನೆಗೆ ಹೋಗಿದ್ದಾಳೆ. ಸ್ನಾನ ಮುಗಿಸ್ಕೊಂಡು ಈಚೆಗೆ ಬರೋ ಅಷ್ಟೊತ್ತಿಗೆ ಕೊಳೆ ನಾವು ಹೋಗಿರ್ತೀವಿ, ಆಯಮ್ಮ ಉಳಿತಾಳೆ. ಯಾರನ್ನು ಉಳಿಸ್ಕೋಬೇಕು ಉಳಿಸ್ಕೊಳ್ಳೋ ಕೆಲಸವನ್ನು ಮಾಡ್ತಾಳೆ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ.
ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನ ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಇದಕ್ಕೆ ತಾವು ಸಹಾಯ ಮಾಡಿ.